ನಮಸ್ತೆ, ಮದರ್ ಯೂನಿವರ್ಸ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಇನ್ನೂ ಒಂದು ಒಳ್ಳೆಯ ವಿಷಯದ ಬಗ್ಗೆ ನಾವು ಕುರಿತು ತಿಳ್ಕೊಳ್ಳೋಣ. ಏನಿದು ಅಂತಂದರೆ ಪಂಚಕೋಶಗಳ ಬಗ್ಗೆ. ಪಂಚಕೋಶಗಳು ಹೇಗೆ ಅಂತಂದರೆ, ನಾವು ಯಾವಾಗ ಜನನ ತಗೊಂಡು ಭೂಮಿ ಮೇಲೆ ಬರ್ತೀವೋ ಆ ಒಂದು ಸಮಯ ನಮ್ಮ ತಾಯಿಯ ಗರ್ಭದಲ್ಲಿ ಎಲ್ಲ ಮಗು ರೆಡಿ ಆಗ್ತಾ ಇರತ್ತೆ. ಎಂಡಿಂಗ್ ಟೈಮಲ್ಲಿ ಈ ಎಲ್ಲ ಪಂಚಕೋಶಗಳು ಪರ್ಫೆಕ್ಟಾಗಿ ಬಂದು ನಮ್ಮ ಆ ಒಂದು ನಾವೇನೋ ಭ್ರೂಣವಾಗಿರ್ತೀವಿ, ಬೇ ಅಂದರೆ ಬೇಬಿಯಾಗಿ ರೆಡಿಯಾಗಿರ್ತೀವಲ್ಲ, ಆ ಸಮಯದಲ್ಲಿ ಎಲ್ಲವೂ ರೆಡಿಯಾಗಿ ಆ ಪಂಚಕೋಶಗಳು ಒಳಗೊಂಡಿರ್ತವೆ ಆ ಒಂದು ಬೇಬಿ ಒಂದು ಬಾಡಿಗೆ. ಓಕೆ, ಆ ಒಂದು ದೇಹಕ್ಕೆ ಏನೆಲ್ಲ ಕೊಡಬೇಕು, ದೇವರು ಎಷ್ಟು ಚೆನ್ನಾಗಿ ಕೊಟ್ಟು ಕಳಿಸಿದ್ದಾನೆ ಅಂತಂದರೆ ಒಂದೊಂದು ಕೋಶಗಳು ಕೂಡ ಅಷ್ಟು ಅದ್ಭುತವಾಗಿವೆ. ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಯಾಕಂದರೆ ಪಂಚಕೋಶಗಳು ಅಂದ್ರೇ ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿದೆ. ಈ ಪಂಚಕೋಶಗಳು ಅಂತ ಅನ್ನೋದಾದರೆ ಮೊದಲನೇದಾಗಿ ಏನಿದು ಐದು ರೀತಿಯ ಈ ಕೋಶಗಳು ಮಾನವನಿಗೆ ಯಾಕೆ ಇದು ಇಂಪಾರ್ಟೆಂಟ್ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಅವು ಯಾವುವು ಅಂತ ಹೇಳಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅನ್ನಮಯ ಕೋಶ ಅಂತ ಹೇಳಿ ಬರುತ್ತೆ, ಎರಡನೆಯದು ಪ್ರಾಣಮಯ ಕೋಶ, ಮೂರನೆಯದಾಗಿ ಮನೋಮಯ ಕೋಶ, ನಾಲ್ಕನೇದು ವಿಜ್ಞಾನಮಯ ಕೋಶ, ಐದನೆಯದಾಗಿ ಆನಂದಮಯ ಕೋಶ ಅಂತ ಹೇಳಿ ಐದು ಕೋಶಗಳನ್ನು ದೇವರು ನಮಗೆ ಎಷ್ಟು ಚೆನ್ನಾಗಿ ಸೆಟ್ ಮಾಡಿ ಕೊಟ್ಟಿದ್ದಾನೆ, ಹೇಗೆ ಜೋಡಿಸಿದ್ದಾನೆ, ದೇವರ ಸೃಷ್ಟಿ ಹೇಗಿದೆ ನೋಡ್ರಿ. ಈ ದೇಹದೊಳಗೆ ಕಾಣಿಸುವಂತಹ ಕೆಲವು ಪಾರ್ಟ್ಗಳು, ಕಾಣಿಸದೇ ಇರುವಂತಹವು ಕೂಡ ಅದರೊಳಗೆ ಅಳವಡಿಕೆ ಮಾಡಿಟ್ಟು ಕಳಿಸಿದ್ದಾನೆ ಅಂದರೆ ಎಷ್ಟು ಅದ್ಭುತ. ಇದನ್ನು ನಮ್ಗೆ ಯಾರಿಗೂ ಮಾಡೋಕ್ಕಾಗಲ್ಲ. ಈ ಮನುಷ್ಯ ಜಾತಿನಲ್ಲಿ ನಾವು ಏನೆಲ್ಲ ಕಂಡು ಹಿಡಿದೀವಿ ಈಗಿನ ಒಂದು ಟೆಕ್ನಾಲಜಿಯ ಮುಖಾಂತರ ಅಂದರೂ ಕೂಡ ಸಾಧ್ಯನೇ ಇಲ್ಲ. ಆ ಒಂದು ದೇವರು ಅಷ್ಟು ಚೆನ್ನಾಗಿ ನಮ್ಮನ್ನು ಆ ರೀತಿಯಾಗಿ ರೆಡಿ ಮಾಡಿ ಕಳಿಸಿದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈ ಮೊದಲನೇದಾಗಿ ಅನ್ನಮಯ ಕೋಶ ಅಂತಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣಂತೆ. ಅನ್ನಮಯ ಕೋಶ ಇದು ಶರೀರಕ್ಕೆ, ಇವು ಕೆಲವೊಂದು ನೋಡಿ ಹೇಗೆ ಅಂತಂದರೆ ಈ ಒಂದು ಕೋಶಗಳು ಯಾವುದು ನಮಗೆ ಫಿಸಿಕಲ್ಲಾಗಿ ನಮಗೆ ಯಾವುದು ಕಾಣಿಸೋದಿಲ್ಲ. ಇಲ್ಲಿ ಈ ಒಂದು ಅನ್ನಮಯ ಕೋಶ ಇದು ಒಂದು ನಮ್ಮ ಸಂಬಂಧಪಟ್ಟಿದೆ, ಈ ಫಿಸಿಕಲ್ಗೆ ಸಂಬಂಧಪಟ್ಟಿದ್ದು ಮಾತ್ರ. ಅಂದರೆ ಇದನ್ನು ಒಂದು ನಮಗೆ ಅನ್ನಮಯ ಕೋಶ ಅಂದಾಗ ಇಲ್ಲಿ ನಾವು ಆಹಾರವನ್ನು ಏನು ಸ್ವೀಕಾರ ಮಾಡ್ತೀವಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು, ಇದು ಫಿಸಿಕಲ್ಗೆ ಅಟ್ಯಾಚ್ ಆಗಿರುವಂಥದ್ದು. ಓಕೆ, ಇನ್ನು ಉಳಿದಂಥ ನಾಲ್ಕು ಕೋಶಗಳು ಅವು ನಮಗೆ ಕಾಣಿಸೋದಿಲ್ಲ. ಆ ರೀತಿಯಾಗಿ ದೇವರು ನಮಗೆ ಇದನ್ನು ಕೊಟ್ಟಿದ್ದಾನೆ ನೋಡಿ.
ಅದೆಲ್ಲ ಫೀಲ್ ಆಗಬೇಕು. ನೆಕ್ಸ್ಟ್ ನಾಲ್ಕೇನು ಕೋಶಗಳು ಬರ್ತಾವಲ್ಲ ಅವೆಲ್ಲ ಫೀಲ್ ಆಗುತ್ತೆ. ಈ ಅನ್ನಮಯ ಕೋಶ ನಾವು ಏನು ಊಟ ಮಾಡ್ತೀವೋ ಈ ಸ್ಥೂಲ ಶರೀರ ಮೇನಾಗಿ ಹಿಡ್ಕೊಂಡು ಇಲ್ಲಿ ನಮಗೆ ಒಂದು ಬದುಕಬೇಕು, ಜೀವನ ಮಾಡಬೇಕು ಅಂದರೆ ಈ ದೇಹಕ್ಕೆ ಏನಾದರೂ ಎನರ್ಜಿ ಬೇಕು. ಒಂದು ಊಟ, ಇನ್ನೊಂದು ಕಾಸ್ಮಿಕ್ ಎನರ್ಜಿ, ಎರಡು ಹೋಗ್ತಾ ಇರತ್ತೆ ನಮ್ಮ ದೇಹದೊಳಗೆ. ಈ ಊಟ ಅನ್ನೋದೇನು ನಾವು ಮಾಡ್ತೀವಲ್ಲ, ಇದೇ ಒಂದು ನಮಗೆ ಒಳಗಡೆ ಹೋಗಿ ಅದನ್ನೆಲ್ಲ ಸಪ್ರೇಟ್ ಮಾಡಿ ನಮ್ಮ ದೇಹಕ್ಕೇನು ಪೌಷ್ಟಿಕಾಂಶಗಳು ಬೇಕೋ ಅದನ್ನೆಲ್ಲ ನಮಗೆ ರಕ್ತದ ಮೂಲಕ ಏನು ಮಾಡಿ ಕಳಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಬೇಡವಾದದ್ದನ್ನು ನಾ ಆ ಒಂದು ತ್ಯಾಜ್ಯನ ಹೊರಗೆ ಹಾಕುವಂಥದ್ದು. ಸೊ ಇದು ನೋಡಿ ಅನ್ನಮಯ ಕೋಶ ಆ ತಿಂದಾಗ ಒಳಗಡೆ ಹೋಗಿ ಸೇರಿಕೊಂಡು ಏನೆಲ್ಲ ನೆಕ್ಸ್ಟು ಕಾರ್ಯಗಳು ನಡೆದು ಹೋಗುತ್ತೆ. ಹೀಗಾಗಿ ಈ ಒಂದು ಜಿ ಊಟವನ್ನು ಸೇವಿಸಿದಾಗ ನಮಗೆ ಒಂದು ಚಟುವಟಿಕೆ ಮಾಡುವುದು, ಒಂದು ಕೆಲಸಗಳನ್ನು ಮಾಡೋದಾಗಲಿ ಒಂದು ಶಕ್ತಿ ಅನ್ನೋದು ನಮಗೆ ಬರುತ್ತೆ. ಈ ರೀತಿಯಾಗಿ ನಮ್ಮ ಇಲ್ಲಿ ನಾವು ಆಹಾರ ಸೇವನೆ ಮಾಡಿದಾಗಲೇ ಈ ಅನ್ನಮಯ ಕೋಶದ ಅಂದರೆ ನಮ್ಮ ಒಂದು ಫಿಸಿಕಲ್ ಬಾಡಿಗೆ ಆ ಒಂದು ಸ್ಟ್ರೆಂತ್ ಅನ್ನೋದು ಬರುತ್ತೆ ಬಿಡಿ. ಆಮೇಲೆ ಇನ್ನೊಂದು ಕಾಸ್ಮಿಕ್ ಎನರ್ಜಿ, ಅದು ಮೆಡಿಟೇಷನ್ ಮಾಡೋ ಅದು ಬೇರೆ ಸಪ್ರೇಟ್, ಅದರಿಂದನೂ ಬೇಕಾದ ನಾವು ಮಾಡ್ಕೋಬೋದು. ಬಟ್ ಬಿಫೋರ್ ಈ ಹುಟ್ಟಿದ ತಕ್ಷಣ ನಾವು ಒಂದು ಸ್ಟೇಜಿಗೆ ಬರೋವರೆಗೂ ನಾವು ಎಷ್ಟು ಚೆನ್ನಾಗಿ ನಾವು ಈ ಒಂದು ಅನ್ನಮಯ ಕೋಶ ನಾವೇನು ಆಹಾರವನ್ನು ಸೇವ ಸೇವಿಸ್ತೀವಲ್ವ, ಅದರಿಂದ ನಡೆಯುವಂಥದ್ದು ಈ ಒಂದು ಅನ್ನಮಯ ಕೋಶ, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ಇವೆಲ್ಲ ಕಾರ್ಯಗಳು ನಡೀತಾ ಇರತ್ತೆ. ಏನು ಆಹಾರ ಸೇವನೆಗಾಗಿ ಇದು ಅನ್ನಮಯ ಕೋಶ ಮತ್ತು ಈ ಭೌತಿಕ ಶರೀರ ಆ್ಯಕ್ಟಿವ್ ಆಗಿರೋಕ್ಕೆ, ಆಮೇಲೆ ಎಲ್ಲ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಈ ರೀತಿಯಾದಂತಹ ಇಲ್ಲಿ ನಮಗೆ ಹೆಲ್ಪ್ ಆಗುತ್ತೆ, ತುಂಬ ಸಹಾಯಕಾರಿಯಾಗಿ ನಡೆಯುತ್ತೆ. ಸೆಕೆಂಡು ಪ್ರಾಣಮಯ ಕೋಶ. ಎಲ್ರಿಗೂ ಗೊತ್ತು ಪ್ರಾಣಮಯ ಕೋಶ. ಪ್ರಾಣ ಇರಬೇಕು ಅಂದರೆ ಏನಿರಬೇಕು ನಮಗೆ? ಮೊದಲಿಗೆ ಉಸಿರು ನಮಗೆ ಬೇಕೇ ಬೇಕು. ಉಸಿರಾಡ್ತಾ ಇದ್ದೀವಂದರೆ ಹಾಂ ಬದುಕಿದ್ದಾರೆ ಅಂತ ಅರ್ಥ. ಹಾಗಾಗಿ ಈ ಪ್ರಾಣಮಯ ಕೋಶ ಬಂದಿರೋದು ಹೇಗೆ ಅಂತಂದರೆ ನೋಡ್ರಿ, ನಮಗದು ಫೀಲ್ ಆಗುತ್ತೆ. ಜಸ್ಟ್ ಗಾಳಿ ಒಳಗಡೆ ಹೋಗುತ್ತೆ, ಹೊರಗಡೆ ಬರುತ್ತೆ, ಹೊರಗಡೆ ಹೋಗುತ್ತೆ, ಒಳಗಡೆ ಹೊರಗಡೆ ಬರುತ್ತೆ. ಈ ರೀತಿಯಾದಂತಹ ಪ್ರಾಣಮಯ ಕೋಶ ಇದು ಇದ್ರೇ ನಾವು ಜೀವಂತವಾಗಿ ಇದ್ದೀವಿ ಅಂತ ಹೇಳಿ ಅರ್ಥ ಆಗುತ್ತೆ. ನೋಡಿ, ಇದನ್ನು ನಾವು ಚೆನ್ನಾಗಿ ಇಟ್ಕೋಬೇಕು. ಪ್ರತಿಯೊಂದು ಕೋಶನೂ ಚೆನ್ನಾಗಿಟ್ಕೋಬೇಕು. ಅಲ್ಲಿ ದೇವರು ಎಷ್ಟು ಚೆನ್ನಾಗಿ ನಮಗೆ ಎಲ್ಲ ಒಂದೊಂದು ಸೆಟ್ ಮಾಡಿ ಕೊಟ್ಟುಬಿಟ್ಟಿದ್ದಾನೆ. ಆ ದೇಹಕ್ಕೆ ಹೇಗೆ ಕಾಣಿಸೋದಾಗಲಿ, ಕೆಲವೊಂದು ಕೋಶ ಕೆಲವೊಂದು ಕಾಣಿಸ್ದೇ ಇರೋದಾಗಲಿ ಎಷ್ಟು ಸೆಟ್ ಮಾಡಿ ಕೊಟ್ಟಿದ್ದಾನೆ ಅಂತಂದರೆ ನಾವು ನಿಜವಾಗ್ಲೂ ಆ ಎಲ್ಲ ಕೋಶಗಳನ್ನು, ಪ್ರತಿಯೊಂದು ಕೋಶ ಅನ್ನೋಕ್ಕಿಂತ ಎಲ್ಲ ನಮ್ಮ ಜೀವನಾನೇ ಚೆನ್ನಾಗಿ ಇಟ್ಕೋಬೇಕು. ಈ ಒಂದು ಭೌತಿಕ ಶರೀರವನ್ನು ಕೊಟ್ಟು ಕೊಟ್ಟಿದ್ದಕ್ಕಾಗಿಯೇ ನಾವು ಏನೆಲ್ಲ ನೋಡ್ತೀವಿ, ಕೇಳಿಸ್ಕೊತೀವಿ, ಮಾತಾಡ್ತೀವಿ, ನಮ್ಮ ಕೆಲಸಗಳು, ನಮಗೇನು ಇಷ್ಟ ಕಷ್ಟಗಳನ್ನೆಲ್ಲ ನಾವು ನೋಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಹೀಗೆ ಅದಕ್ಕೆ ಸಂಬಂಧಪಟ್ಟಂಥ ಈ ಕೋಶಗಳು. ಇಲ್ಲಿ ಪ್ರಾಣಮಯ ಕೋಶ ನೋಡಿ, ಆ ಉಸಿರಾಟ ನೋಡಿ, ನಾವು ಅದನ್ನು ಚೆನ್ನಾಗಿ ಇಟ್ಕೋಬೇಕು. ಉಸಿರು ಹೇಗೋ ಒಂದು ಉಸಿರಾಡೋದು ಅಲ್ಲ, ನಾವು ಇಲ್ಲಿ ಪ್ರಾಣಾಯಾಮಗಳನ್ನು ಮಾಡೋದಾಗಲಿ, ಆ ಉಸಿರನ್ನು ಚೆನ್ನಾಗಿ ನಾವು ತೆಗೆದುಕೊಳ್ಳೋದು, ಅದು ಪ್ರಾಣಾಯಾಮ ಮಾಡೋದು, ಈ ರೀತಿಯಾಗಿ ಆ ಕೋಶವನ್ನು ನಾವು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಕೋಶನ ಚೆನ್ನಾಗಿ ಇಟ್ಕೋಬೇಕು, ಎಲ್ಲ ಕೋಶಗಳನ್ನು ನಾವು ಅಚ್ಚುಕಟ್ಟಾಗಿ ಇಟ್ಕೋಬೇಕು. ಹಾಗಾಗಿ ಇಲ್ಲಿ ಪ್ರಾಣಾಯಾಮ ಮಾಡುವುದರಿಂದ ಆಮೇಲೆ ಇಲ್ಲಿ ಶುದ್ಧಿ ಆಗ್ತಾ ಇರತ್ತೆ, ಆ ಒಂದು ಕೋಶ ಕೂಡ ಶುದ್ಧಿ ಆಗ್ತಾ ಇರತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಎರಡನೆಯದು ನಾವು ಪ್ರಾಣಮಯ ಕೋಶವನ್ನು ತಿಳ್ಕೊಂಡ್ವಿ. ಇನ್ನು ಮನೋಮಯ ಕೋಶ ಏನಿದು ಸಂಬಂಧಪಟ್ಟಿದ್ದು ನೋಡಿ, ಇದು ಕೂಡ ನಮಗೆ ಕಾಣಿಸೋದಿಲ್ಲ. ಮನೋಮಯ ಕೋಶ ನಮಗೆ ಮನಸ್ಸಿನಲ್ಲಿ ಏನೋ ಒಂದು ನೋಡಿದ ತಕ್ಷಣ ಓಡ್ತಾ ಇರತ್ತೆ, ಓ ಇದು ಹೀಗೆ ಇದು ಹೀಗೆ ಅಂತ ಹೇಳಿ, ಅಥವಾ ಯಾವುದೋ ಒಂದು ನೆನಪುಗಳನ್ನು ಮಾಡಿಕೊಂಡಾಗ ಅಲ್ಲಿ ಮನಸ್ಸಿನಲ್ಲಿನೇ ಒಂದು ಚಿತ್ರಣ ಮಾಡ್ಕೊಂಡ್ಬಿಡ್ತೀವಿ. ಇದೆಲ್ಲ ನಮಗೆ ಟಚ್ ಮಾಡೋಕ್ಕಾಗಲ್ಲ, ಅದು ಒಂದು ಪಾರ್ಟ್ ಅಂತ ನಾವು ಹೇಳೋಕ್ಕೆ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ. ಅದು ಮನೋಮಯ ಕೋಶದಲ್ಲಿ ವಿಚಾರ ಮಾಡೋದು, ಯಾವುದೋ ಒಂದು ವಿಷಯದ ಬಗ್ಗೆ ಆಲೋಚನೆ ಮಾಡೋದು, ನಮ್ಮ ಜೀವನದ ಬಗ್ಗೆ ಆಲೋಚನೆ ಮಾಡ್ತೀವಿ, ಆಮೇಲೆ ಈ ಸಮಾಜದ ಬಗ್ಗೆ ಮಾಡ್ತೀವಿ, ಇನ್ನೇನೋ ಒಂದು ವಿಷಯದ ಕುರಿತು ನಾವು ಏನು ಆಲೋಚನೆ ಮಾಡ್ತೀವಲ್ವ, ಅದು ಮನೋಮಯ ಕೋಶ, ಮನಸ್ಸಿಗೆ ಸಂಬಂಧಿಸಿದಂತಹ ಕೋಶ ಆಗಿರತ್ತೆ. ಇಲ್ಲಿ ನಾವು ನಮಗೆ ನಾವು ಹೇ ಎಷ್ಟೋ ವಿಜ್ಞಾ ಸಾರಿ ಎಷ್ಟೋ ಮಹನೀಯರು ಹೇಳ್ತಾರೆ, ಇಲ್ಲಿ ಮನೋ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇವೆಲ್ಲವೂ ಇಲ್ಲಿ ಬೆಳೀತಾ ಇರತ್ತೆ ಮನಸ್ಸಿಗೆ. ನೋಡ್ರಿ, ನಾವು ಇಲ್ಲಿ ದೋಷಗಳನ್ನು ಹಾಕ್ಕೊಳ್ತಾ ಇರ್ತೀವಿ, ಬೇರೆ ಒಳ್ಳೆಯದನ್ನು ಕಲಿತಾ ಇರ್ತೀವಿ, ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅಲ್ಲಿ ಕೂಡ ಈ ಒಂದು ಮನೋಮಯ ಕೋಶದಲ್ಲಿನೇ ನಾವು ಬೇಡವಾದದ್ದನ್ನು ಹಾಕ್ಕೊಳ್ತಾ ಇದ್ದೀವಿ ಅಂತಂದರೆ ಈ ಮನಸ್ಸಿಗೆ ನೋಡಿ, ಮನೋ, ಬುದ್ಧಿ, ಚಿತ್ತ, ಅಹಂಕಾರ ಮನಸ್ಸಿಗೆ ಬಂದಂತೆ ಹೇಗೆ ಬೇಕು ಹಾಗೆ ನಡ್ಕೊಳ್ಳೋದಲ್ಲ, ಅದನ್ನು ನಮಗೆ ಹೇ ನಿಜವಾಗ್ಲೂ ನಾವು ಹೇಗೆ ಬದುಕಬೇಕೋ ಅದನ್ನು ವಿಚಾರ ಮಾಡಿಕೊಂಡು ಬದುಕಬೇಕಾಗತ್ತೆ. ಆದರೆ ಇಲ್ಲಿ ಮನಸ್ಸು, ನಾವೆಲ್ಲ ಈಗ ಮಾಯಾಜಾಲದಲ್ಲಿ ಬಿದ್ದಿರ್ತೀವಿ, ನಮಗೊಂದು ಜೀವನ ಇದೆ ಅನ್ನೋದೇ ಒಂದು ದೊಡ್ಡದಾಗಿ ನಾವು ಹೇಳ್ಕೊಂಡು ಆ ಒಂದು ಗರ್ವದಲ್ಲಿ ನಡೀತಾ ಇರ್ತೀವಿ. ಚಿತ್ತ, ಬುದ್ಧಿ, ಅಹಂಕಾರ, ಮನೋ ಮನಸ್ಸು ಅಂತ ಹೇಳಿ ನಾಲ್ಕು ಇಲ್ಲಿ ನಡೀತಾ ಇರತ್ತೆ. ಅದು ನಾವು ಬೆಳೆಸ್ಕೊಂಡಿರೋದು, ದೇವ್ರು ಕೊಟ್ಟಿದ್ದಲ್ಲ, ನಾವು ಅದನ್ನು ನಮ್ಮೊಳಗೆ ನಾವು ಬೆಳೆಸ್ಕೊಂಡಿರ್ತೀವಿ. ಈ ಮನಸ್ಸು ಅನ್ನೋದು ಈ ರೀತಿಯಾದ ಈ ಈ ರೀತಿಯಾಗಿ ಕೆಲವು ವಿಷಯಗಳಿಗೆ ಸಂಬಂಧಿಸಿದ್ದು. ಅದಾದ ಮೇಲೆ ಇನ್ನೊಂದು ವಿಜ್ಞಾನಮಯ ಕೋಶ. ನೋಡ್ರಿ, ಇದು ಎಷ್ಟು ಅದ್ಭುತ ಅಂತಂದರೆ ಇದನ್ನು ಹೇಳೋಕೆ ತುಂಬ ಖುಷಿ ಆಗುತ್ತೆ. ವಿಜ್ಞಾನ ಅಂದ ತಕ್ಷಣ ಇದು ಕೂಡ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಮತ್ತು ಇನ್ನೂ ಕೂಲಂಕುಷವಾಗಿ ಆ ಒಂದು ಸರ್ಚ್ ಮಾಡ್ತೀವಲ್ವ, ಯಾವುದೊಂದು ಇದು ಕೆಲವೊಂದು ಯಾವುದೋ ಒಂದು ವಿಷಯ. ಈಗ ನೋಡ್ರಿ, ಇವಾಗಿನ ಒಂದು ಜನ್ರೇಷನಲ್ಲಿ ನಾವೇನೋ ಹೇಳ್ತೀವಿ, ಮೆಡಿಟೇಷನ್ ಮಾಡಿದರೆ ಒಳ್ಳೆಯದು, ಹೀಗೆ ಹಾಗೆ ಅಂತ ಹೇಳಿ ಮಕ್ಳಿಗೆ ಹೇಳಕ್ಕೆ ಹೋದರೆ ಮಕ್ಕಳು ಬೇಗ ಅದನ್ನು ತಗೊಳ್ಳೋದಿಲ್ಲ. ಅದನ್ನು ಸೈಂಟಿಫಿಕ್ಕಾಗಿ ಇದರಿಂದ ಏನಾಗುತ್ತೆ ನಮಗೆ ಅನ್ನೋದು ನಮಗೆ ಪ್ರೂಫ್ ಬೇಕು ಅಂತ ಕೇಳ್ತಾರೆ. ಸೊ ಈ ರೀತಿಯಾದಂಥ ಎಕ್ಸಾಂಪಲ್ಸ್ನ ಇಲ್ಲಿ ಕೂಲಂಕುಷವಾಗಿ ನಾವು ಅಬ್ಸರ್ವ್ ಮಾಡಿ ಅದನ್ನೇನಾದರೂ ನಾವು ಸೈಂಟಿಫಿಕ್ಕಾಗಿ ಪ್ರೂಫ್ ತೋರಿಸ್ದಾಗೆ ಮಕ್ಕಳು ಒಪ್ಕೊತಿರ್ತಾರೆ. ಇದು ಇಲ್ಲಿ ಏನಾಗುತ್ತೆ ಅಂದರೆ ಸತ್ಯ ಏನು ಅನ್ನೋದು ಬೇಕು ಅಂತ ಕೇಳ್ತಾರೆ ಈಗಿನ ಜನ್ರೇಷನಲ್ಲಿ. ಸತ್ಯ ಬೇಕು ಅಷ್ಟೇ. ಅಷ್ಟೇ ಅಲ್ಲದೆ ಕೆಲವೊಂದು ವಿಷಯಗಳಲ್ಲೂ ಕೂಡ ನಾವು ಇದೊಂದೇ ವಿಷಯ ಅಂತಲ್ಲ, ಎಷ್ಟೊಂದು ವಿಷಯದಲ್ಲಿ ಕೂಡ ನಾವು ಏನು ಮಾಡ್ತೀವಿ ಅಂತಂದರೆ ಅದು ಸತ್ಯವಾಗಿದ್ದರೆ ಮಾತ್ರ ನಾವು ಒಪ್ಕೊತೀವಪ್ಪ ಅಂತ ಹೇಳ್ತೀವಿ. ಈ ವಿಷಯ ಇಲ್ಲಿ ಬರುತ್ತೆ. ಯಾವುದು? ವಿಜ್ಞಾನಮಯ ಕೋಶದಲ್ಲಿ ನಾವೆಲ್ಲವನ್ನು ಆಳವಾಗಿ ಸ್ಟಡಿ ಮಾಡೋಕ್ಕೆ ಹೋಗ್ತೀವಿ. ನೋಡಿದ ತಕ್ಷಣ ಹಾಂ ಹಾಂ ಓಕೆ ಓಕೆ ಅಂತ ಅನ್ನೋದಲ್ಲ. ಕೆಲವೊಂದು ವಿಷಯದಲ್ಲಿ ಅದು ಆಳವಾಗಿ ಯೋಚನೆ ಮಾಡಿ ಅದನ್ನು ಸರ್ಚ್ ಮಾಡಿ ರಿಸರ್ಚ್ ಎಲ್ಲ ಮಾಡಿಕೊಂಡು ಅದನ್ನು ಒಪ್ಕೋಬೇಕಾಗತ್ತೆ. ಹಾಗಾಗಿ ನೋಡಿರಿ, ನಮ್ಮ ಸೈಂಟಿಸ್ಟೆಲ್ಲ ಏನೆಲ್ಲ ರಿಸರ್ಚ್ ಮಾಡಿ ಎಷ್ಟೊಂದು ಟೆಕ್ನಾಲಜಿನ ಹೊರಗಡೆ ತಂದಿದ್ದಾರೆ, ಎಷ್ಟು ಹೆಲ್ಪ್ ಆಗುತ್ತೆ. ಆ ಟೆಕ್ನಾಲಜಿಯಿಂದ ಕೂಡ ಒಳ್ಳೆಯದು ಕೆಟ್ಟದ್ದು ಎರಡೂ ಇರುತ್ತೆ. ಬಟ್ ಒಳ್ಳೆಯದಕ್ಕಾಗಿ ಹೇಳಬೇಕು ಅಂದರೆ ಸಾಕಷ್ಟು ನಮಗೆ ಹೆಲ್ಪ್ಫುಲ್ ಆಗಿದೆ. ಹೀಗಾಗಿ ಅವರು ಆ ಒಂದು ಕೂಲಂಕುಷವಾಗಿ ಅದನ್ನು ರಿಸರ್ಚ್ ಮಾಡಿ ಅದನ್ನು ಫೈಂಡ್ ಔಟ್ ಮಾಡಿ ಹೊರಗಡೆ ತರ್ತಾರೆ. ಇದು ವಿಜ್ಞಾನಮಯ ಕೋಶ. ಯಾಕಂದರೆ ನೋಡಿದ ತಕ್ಷಣ ಇದು ಹೀಗೆ ಹೀಗೆ ಮಾಡಿ ಇಡೋಕ್ಕಾಗಲ್ಲ, ನಮಗೆ ಮನಸ್ಸಿಗೆ ಬಂದಂಗೆ ನಾವು ಯಾವುದನ್ನೋ ಒಂದು ಮಾಡಿ ಇಡೋಕ್ಕಾಗಲ್ಲ. ಅದನ್ನು ಒಂದು ಕಾರ್ಯರೂಪಕ್ಕೆ ಔಟ್ಪುಟ್ ಹೇಗೆ ಬೇಕು ಅಂತ ಮೊದಲೇ ನಮ್ಮ ಅವರ ನೋಡಿ, ಇವಾಗ ಸೈಂಟಿಸ್ಟ್ ಮೊದಲೇ ಅಂದ್ಕೊಂಡಿರ್ತಾರೆ ಹೊರಗಡೆ ನಮಗೆ ಏನು ಬೇಕು. ಇವಾಗ ಒಂದು ಲೈಟ್ ಬಲ್ಬ್ ಕಂಡು ಹಿಡಿಬೇಕು ಅಂತ ಅಂದರೆ ನಮಗೇನು ಬೇಕು, ಅದರಿಂದ ಬೆಳಕು ಬೇಕು. ಬೆಳಕು ಬೇಕು ಅಂದರೆ ಏನು ಮಾಡಬೇಕು? ಔಟ್ಪುಟ್ ಬೆಳಕು ಬೇಕು. ಬಟ್ ಇನ್ಪುಟ್ ಏನು ಹಾಕಿದರೆ ಏನೆಲ್ಲ ಆಗುತ್ತೆ. ಸೊ ಈ ರೀತಿಯಾಗಿ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಹೀಗೆ ಇಲ್ಲಿ ವಿಜ್ಞಾನಮಯ ಕೋಶ ಅನ್ನೋದು ನಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದು ಆನಂದಮಯ ಕೋಶ. ಇದು ನಂತರ ಹೇಳೋದೇ ಬೇಡ, ಎಲ್ರಿಗೂ ಅರ್ಥ ಆಗುತ್ತೆ. ನಮಗೇನು ಖುಷಿ ಕೊಡುತ್ತೋ ಅದನ್ನು ಒಪ್ ಸಂತೋಷವಾಗಿ ನಾವು ಅದನ್ನು ಒಪ್ಕೊಂಡ್ಬಿಡ್ತೀವಿ. ಎಸ್, ಇದು ನನಗೆ ಆನಂದಮಯ ಕೋಶ. ಅದು ಏನು ಅಂತಂದರೆ ನಮಗೆ ಒಳಗೆ ಆಳಕ್ಕೆ ಹೋಗಿ ಖುಷಿಯಾಗಿ ಒಪ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂಡು ಖುಷಿ ಆಗ್ತಾ ಇರ್ತೀವಿ, ಅದನ್ನು ಆ ಫೀಲ್ ಆಗ್ತಾ ಇರತ್ತೆ ನಮಗೆ. ಸೊ ಇದು ಆನಂದಮಯ ಕೋಶ. ಒಂದು ನಮಗೇನಾದರೂ ಒಳ್ಳೆಯದಾಯಿತು ಅಂದರೆ ಅದನ್ನು ಸಂಭ್ರಮನ ಹಂಚ್ಕೊಳ್ತಾನೆ ಇರ್ತೀವಿ.
ಅಥವಾ ಏನೋ ಒಂದು ಮಕ್ಕಳು ಓದ್ತಾ ಇರ್ತಾರೆ, ರಿಸಲ್ಟ್ ಚೆನ್ನಾಗಿ ಬಂತಂದ್ರೆ ಖುಷಿ ಪಡ್ತಾರೆ. ಅವರು ನೋಡಬೇಕು, ಚಿಕ್ಕ ಚಿಕ್ಕ ಮಕ್ಕಳಾದರೆ ಆ ಒಂದು ರಿಸಲ್ಟ್ನ, ಆ ನಾನು ಫಸ್ಟ್ ಬಂದೆ, ಸೆಕೆಂಡ್ ಬಂದೆ ಎಗ್ಗಿರ್ತಾರೆ. ಇದು ಯಾರು ಹೇಳ್ಕೊಡೋದೇ ಬೇಡ, ಅವರೊಳಗೆ ನಡೀತಾ ಇರುವಂತಹ ಒಂದು ಕಾರ್ಯ, ಕಾರ್ಯ ಅನ್ನೋಕ್ಕಿಂತ ಅವರೊಳಗೆ ನಡೀತಾ ಇರುವಂತಹ ಒಂದು ಆನಂದದ ಒಂದು ಏನು ಹೇಳ್ತಾರೆ, ಫೀಲ್, ಅದು ಫೀಲ್, ಆನಂದ ಅನ್ನೋದು ಫೀಲ್ ಆಗ್ತಾ ಇರತ್ತೆ. ಇನ್ನೇನು ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿಯ ನಮ್ಮೊಳಗೆ ಒಂದೊಂದು ವಿಷಯ ಎಷ್ಟೆಷ್ಟು ಖುಷಿ ಕೊಡುತ್ತೋ ಹೇಳೋಕ್ಕಾಗಲ್ಲ. ಕೆಲವೊಂದು ವಿಷಯ ಸ್ವಲ್ಪ ಖುಷಿ, ಓ ಚೆನ್ನಾಗಾಯಿತು ಅಂತ ಹೇಳ್ಬಿಡ್ತೀವಿ, ಖುಷಿಯಾಗಿರುತ್ತೆ ಒಂದು ಅಳತೆಯಲ್ಲಿ, ಅದು ನನಗೆ ಖುಷಿಯಾಗಿರುತ್ತೆ. ಇನ್ನೊಂದು ಅದಕ್ಕಿಂತ ಜಾಸ್ತಿ ಬೇರೆ ಯಾವುದೋ ವಿಷಯ, ಇನ್ನೊಂದು ಇನ್ನೂ ಮಹತ್ತರವಾದದ್ದು, ಇನ್ನೊಂದು ಮತ್ತೊಂದು ಎಷ್ಟೋ ರೀತಿಯಾಗಿ ನಮಗೇನು ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಾವು ಒಂದು ಆನಂದವನ್ನು ಅನುಭವಿಸ್ತಾ ಇರ್ತೀವಿ ಮೈಂಡಲ್ಲಿ. ಅದು ಹೇಳೋಕ್ಕಾಗಲ್ಲ, ಅದು ಫೀಲ್ ಆಗ್ತಾ ಇರ್ತೀವಿ. ಈ ರೀತಿಯಾಗಿ ಪಂಚಕೋಶಗಳು ನಮಗೆ ತುಂಬಾ ಇದು ಭೌತಿಕವಾಗಿ ಇದು ಒಂದೇ ನಮಗೆ ಕಾಣಿಸೋದು ಅನ್ನಮಯ ಕೋಶ, ಉಳಿದಿದ್ದೆಲ್ಲ ಅಂದರೆ ಭೌತಿಕ ಬಾಡಿಗೆ ಸಂಬಂಧಪಟ್ಟಿರುವಂಥದ್ದು ಅನ್ನಮಯ ಕೋಶವಾಗಿದೆ. ಉಳಿದಿದ್ದೆಲ್ಲ ಜಸ್ಟ್ ಫೀಲ್ ಆಗ್ತಾ ಇರ್ತೀವಿ, ನಾವು ಫೀಲ್ ಆಗ್ತಾ ಇರ್ತೀವಿ. ಓಕೆ, ಮೊದಲನೇದಾಗಿ ನಾವು ಅನ್ನಮಯ ಕೋಶ ಈ ಒಂದು ನಮ್ಮ ದೇಹ, ನಮ್ಮ ಈ ಶರೀರಕ್ಕೆ ಸಂಬಂಧಿಸಿದಂತಹ ಅನ್ನಮಯ ಕೋಶ ಇದು ಒಂದೇ ಹೀಗಿರತ್ತೆ. ಉಳಿದಿದ್ದೆಲ್ಲ ಏನು ಅಂತಂದರೆ ನಾವು ಫೀಲ್ ಆಗ್ತಾ ಇರ್ತೀವಿ. ಈ ಎಲ್ಲ ಐದು ಕೋಶಗಳು ನಮಗೆ ಏದಕ್ಕೆ ಯೂಸ್ ಆಗುತ್ತೆ ಅಂದರೆ ನೋಡಿ, ಆರೋಗ್ಯ, ಒಂದು ಜ್ಞಾನ ಆಗಿರಬಹುದು, ಮತ್ತು ಒಳ್ಳೆಯ ಉತ್ತಮವಾದಂಥ ಆಯುಷ್ಯವನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕಾಗಿರಬಹುದು, ಮತ್ತು ನಮ್ಮ ಒಂದು ಜನ್ಮವನ್ನು ಕೂಡ ನಾವು ಮುಕ್ತಿ ಮಾಡ್ಕೊಳ್ಳೋಕ್ಕೆ ಈ ಎಲ್ಲ ಐದು ಕೋಶಗಳನ್ನು ನಾವು ನಿಯಮಬದ್ಧವಾಗಿ ಪರಿಪಾಲನೆ ಮಾಡಿದರೆ ಮಾತ್ರ ನಮಗೆ ಕೊನೆಗೆ ಒಂದು ಮುಕ್ತಿ ಮಾರ್ಗಕ್ಕೂ ಕೂಡ ಇದು ಬೇಕಾಗತ್ತೆ. ಯಾಕಂದರೆ ಒಂದು ಪುಸ್ತಕನ ಓದಿದ್ ಓದಿದ್ವಿ, ಅದು ಚಾನಲಿಂಗ್ ಆಗಿರುವಂತಹ ಪುಸ್ತಕ. ಆ ಪುಸ್ತಕದಲ್ಲಿ ಮಹರ್ಷಿಗಳು, ಈಗ ಸಪ್ತರ್ಷಿಗಳಲ್ಲಿ ಇಬ್ಬರು ಮಹರ್ಷಿಗಳು ಹೇಳಿದ್ದಾರೆ, ನಮ್ಮ ಕೋಶಗಳನ್ನು, ಮನೋಮಯ ಕೋಶ ನೋಡ್ರಿ ಎಷ್ಟು ಕ್ಲೀನಾಗಿ ಇಟ್ಕೋಬೇಕು ನಾವು, ವಿಜ್ಞಾನಮಯ ಕೋಶ ಮತ್ತು ಪ್ರಾಣಮಯ ಕೋಶ, ಈ ಎಲ್ಲ ಕೋಶಗಳನ್ನು ನಾವು ಆಲ್ಮೋಸ್ಟ್ ಐದು ಕೋಶಗಳು, ಅದರಲ್ಲಿ ಇವುಗಳ ಬಗ್ಗೆ ತುಂಬ ಹೇಳಿದ್ದಾರೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಎಷ್ಟು ನೀಟಾಗಿ ಅಲ್ಲಿ ಏನು ಒಂದು ಕಡ್ಡಿ ಕಸರು ಅಂಟ್ಕೊಂಡೇ ಇರುವ, ಯಾಕಂದರೆ ನಮ್ಮ ನೋಡ್ರಿ ಇವಾಗ ನಾನು ಹೇಳಿದೆ, ಆ ಮನೋಮಯ ಕೋಶದಲ್ಲಿ ಮನೋಬುದ್ಧಿ ಚಿತ್ತ ಅಹಂಕಾರ ಅನ್ನೋದು ಸೇರಿಸ್ಕೊಂಡಿರ್ತೀವಿ. ಸಾಯೋ ಸಮಯದಲ್ಲಿ ನಾವು ಅದನ್ನು ಇಟ್ಕೊಂಡೇ ಸತ್ತೀವಿ ಅಂದರೆ ಅದೊಂಥರ ಡಸ್ಟ್ ಇದ್ದಂಗೆ, ಅದು ಹೋಗಿ ಮತ್ತೆ ಆ ಕೋಶ ಹೋಗಿ ಯಾವ ಒಂದು ಡಿಪಾರ್ಟ್ಮೆಂಟಿಂದ ಬಂದಿರತ್ತೋ ಅಲ್ಲಿ ಹೋಗಿ ಸೇರಬೇಕು. ಇದೆಲ್ಲ ದೊಡ್ಡದಾಗಿ ಒಂದು ವಿಷಯನೇ ಇದು ಹೇಳಬೇಕಂದ್ರೆ ಆ ಒಂದು ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಈ ರೀತಿ ಒಂದು ಆತ್ಮ ಬರಬೇಕು, ಒಂದು ಶರೀರ ತೊಗೋಬೇಕಂದ್ರೆ ತುಂಬಾ ಇದೆ ಅದರಲ್ಲಿ. ಹಾಗೆ ದೇವರು ಈ ಶರೀರನ ರೆಡಿ ಮಾಡಿಲ್ಲ, ತುಂಬ ವರ್ಕ್ ಇದೆ ಇದ್ರ ಹಿಂದೆ. ಹಾಗಾಗಿ ಈ ಎಲ್ಲ ಕೋಶಗಳಿಂದ ನಾವು ಬಿಡುಗಡೆ ಕ್ಲೀನಾಗಿ ಇಟ್ಕೋಬೇಕು, ಯಾವುದನ್ನು ಅಂಟಿಸ್ಕೋಬೇಡಿ. ಅದಕ್ಕೆ ಹೇಳ್ತಾರಲ್ವ, ಈ ಒಂದು ಸ್ಪಿರಿಚುವಲ್ನಲ್ಲಿ ಹೇಳ್ತಾರೆ, ಯಾವುದನ್ನು ಮನಸ್ಸಿಗೆ ಅಂಟಿಸ್ಕೊಳ್ಬೇಡ್ರಿ, ನೀವು ನೀವಾಗಿರಿ. ಆಮೇಲೆ ಅಟ್ಯಾಚ್ಮೆಂಟ್ ಅನ್ನೋದು ಜಾಸ್ತಿ ಇಟ್ಕೋಬೇಡ್ರಿ. ಯಾವುದೇ ಒಂದು ಮಟೀರಿಯಲಿಸ್ಟಿಕ್ ಆಗಿರ್ಬೋದು, ಮನುಷ್ಯರ ಜೊತೆಗೆ ಆಗಿರ್ಬೋದು, ನಿಮ್ಮ ಮಕ್ಕಳು, ಅತ್ತೆ ಅತ್ತೆ ಮಾವ ಅಂತ ಹೇಳಿ ನಾವು ಎಲ್ಲರ ಜೊತೆಗೆ ಒಂದು ಜೀವನ ಮಾಡ್ತಾ ಇರ್ತೀವಿ, ಹಸ್ಬೆಂಡ್ ವೈಫ್ ಹಿಂಗಂತ ಹೇಳಿ ಅಲ್ಲಿ ಒಂದು ಅಟ್ಯಾಚ್ಮೆಂಟ್. ಆಮೇಲೆ ತಂದೆ ತಾಯಿ ಮಕ್ಕಳು, ಈಗೆಲ್ಲ ನಾವು ಒಂದು ಅಟ್ಯಾಚ್ಮೆಂಟಿಗೆ ಹೋಗ್ಬಿಡ್ತೀವಿ. ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್, ಅಥವಾ ನಮ್ಗೆ ಬೇಕಾಗಿರೋರು ಎಷ್ಟು ಅಟ್ಯಾಚ್ ಆಗಿ ಇಟ್ಕೊತೀವೋ ಅದು ತುಂಬಾ ಕಷ್ಟ ಕೊಡುತ್ತೆ. ಆಮೇಲೆ ಒಂದು ಯಾವುದೇ ಮಟೀರಿಯಲ್ ಆಗಿರಬಹುದು, ಮನೆ ಆಗಿರ್ ಏನೋ ಆಗಿರಲಿ, ಅದು ನಂದು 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 ಅಂತೇಳಿ ನಾವು ಏನೋ ಅಂಟಿಸ್ಕೊತೀವಲ್ಲ, ಅಲ್ಲಿ ನಾವೇನಂತಂದರೆ ಫೇಲ್ಯೂರ್ ಆಗ್ತೀವಿ. ಇರಲಿ, ಪ್ರೀತಿಯನ್ನು ಕೊಡಬೇಕು, ಅದನ್ನು ಪ್ರೀತಿಸಬೇಕು. ಆ ಮನುಷ್ಯ ಆಗಿರಲಿ ಅಥವಾ ಒಂದು ವಸ್ತು ಆಗಿರಲಿ, ಅದನ್ನು ಪ್ರೀತಿಯಿಂದ ನೋಡ್ಕೊಳ್ರಿ. ಪ್ರೀತಿ ಎಷ್ಟು ಕೊಡ್ತೀವೋ ಅನ್ಕಂಡೀಷ್ನಲ್ ಲವ್ನ ಕೊಡಬಹುದು. ಆದರೆ ಒಳಗಡೆ ನಾವು ಅಂಟಿಸ್ಕೊಳ್ದೆ ಅದು ಎಷ್ಟು ದಿವಸ ನಮ್ಮ ಜೊತೆಗಿರುತ್ತೋ ಅಷ್ಟು ದಿವಸ ಪ್ರೀತಿಯನ್ನೇ, ಶುದ್ಧವಾದ ಪರಿಶುದ್ಧವಾದ ಪ್ರೀತಿಯನ್ನೇ ಕೊಡಬೇಕು. ಅದನ್ನು ಬೇಕಾದರೆ ನಾವು ಇಟ್ಕೊಳ್ಳಿ, ಆದರೆ ಅದು ನಮ್ಮ ಜೊತೆಗೆ ಇಲ್ಲ ಅಂದಾಗ ಅದನ್ನು ಅಂಟಿಸ್ಕೊಂಡು ನಾವು ನೋವು ಪಡೋದು ಇದನ್ನು ಮಾಡಬಾರ್ದು. ನಾವು ಸಾಯೋ ಸಮಯದಲ್ಲೂ ಕೂಡ ಅದನ್ನು ಹಾಗೆ ತಗೊಂಡು ಹೋಗ್ಬಿಡ್ತೀವಿ. ಅದೇನಾಗುತ್ತೆ ಅಂತಂದರೆ ಡಸ್ಟ್ ಎಲ್ಲ ಕೂತ್ಕೊಂಡಂಗಿರತ್ತೆ. ಇದು ಒಂದೇ ಜನ್ಮದಲ್ಲ, ಎಷ್ಟೋ ಜನ್ಮಗಳನ್ನು ದಾಟಿ ಬಂದಿರ್ತೀವಿ. ಆ ಎಲ್ಲ ಒಂದು ಜನ್ಮದ್ದು ಇಷ್ಟಿಷ್ಟಿಷ್ಟಿಷ್ಟು ಕೂತ್ಕೊಂಡ್ರೆ ಎಷ್ಟೋ ಒಂದು ಬೇಡವಾದದ್ದು ಡಸ್ಟ್ ಕೂತ್ಕೊಂಡಂಗೆ ಇರುತ್ತೆ. ಸೊ ಆವಾಗಿಂದ ಆ ಜನ್ಮದ ಆವಾಗೆ ಕ್ಲೀನ್ ಮಾಡ್ಕೊಂಡು ಹೋಗಬೇಕು ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೊ ಅದು ಸತ್ಯಪಯಣ ಅನ್ನುವ ಒಂದು ಪುಸ್ತಕ, ನೀವೆಲ್ಲರೂ ಅದನ್ನು ಓದ್ಬೋದು. ಅದರಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮಗೆ ಏನು ಅಂತಂದ್ರೆ ಈಗ ಪಂಚಕೋಶಗಳು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ನಮಗೆ ಏನೆಲ್ಲ ಅದರಿಂದ ಯೂಸ್ ಮಾಡ್ಕೋಬೋದು, ಹೇಗೆ ನಾವು ಅದನ್ನು ಅಳವಡಿಸ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಇವುಗಳನ್ನು ಶುದ್ಧವಾಗಿ ಇಟ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ಮಾಸ್ಟರ್ಸ್. ಹಾಗಾಗಿ ಎಲ್ಲರೂ ಪಂಚಕೋಶಗಳು ಏನನ್ನು ತಿಳ್ಕೊಂಡ್ವಿ, ಅದನ್ನು ನಾವು ಕ್ಲಿಯರಾಗಿ ಅದನ್ನು ಇಟ್ಕೊಳ್ಳೋಣ ಅಂತ ಹೇಳಿ ಕೇಳ್ಕೊತೀನಿ. Thank you ಎಲ್ರಿಗೂ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.